ಬುಡಕಟ್ಟು ಕಲೆಗಳು ಭಾರತೀಯ ಸಂಸ್ಕೃತಿಯ ಪ್ರತೀಕ ಎಂದು ಕಲರ್ಸ್ ಕನ್ನಡ ವಾಹಿನಿಯ ಕನ್ನಡ ಕೋಗಿಲೆ ಸೀಸನ್ ಎರಡರ ವಿಜೇತ ಗಾಯಕ ಖಾಸಿಂ ಅಲಿ ಹೇಳಿದರು. ಮೊಳಕಾಲ್ಮೂರು ತಾಲೂಕಿನ ತುಮಲಕೂರ್ಲಹಳ್ಳಿ ಹೊರವಲಯದ ಹೊಗ್ಗಾಲಿ ಪಾಲಯ್ಯ ತೋಟದಲ್ಲಿ ಸಪ್ತಸ್ವರ ಸಾಂಸ್ಕೃತಿಕ ಸಂಸ್ಥೆ ತುಮಲಕೂರ್ಲಹಳ್ಳಿ, ಕನ್ನಡ ಮತ್ತು ಸಂಸ್ಕೃತಿ ನಿರ್ದೇಶನಾಲಯ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಬುಡಕಟ್ಟು ಸಾಂಸ್ಕೃತಿಕ ಸಂಭ್ರಮೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಬುಡಕಟ್ಟು ಜನರ ಸಾಂಸ್ಕೃತಿಕ ಪರಂಪರೆ ವೈವಿಧ್ಯಮಯ ಮತ್ತು ಶ್ರೀಮಂತವಾದುದು. ಈ ಹಿನ್ನೆಲೆಯಲ್ಲಿ ಬುಡಕಟ್ಟು ಸಾಂಪ್ರದಾಯಿಕ ನೃತ್ಯಗಳು, ಸಂಗೀತ ಮತ್ತು ಕರಕುಶಲ ಕಲೆಗಳನ್ನು ನಮ್ಮ ಮುಂದಿನ ಪೀಳಿಗೆಗೆ ಉಳಿಸಿಕೊಳ್ಳಬೇಕಾಗಿದೆ ಎಂದು ತಿಳಿಸಿದರು. ಸಂಗೀತ ಶಿಕ್ಷಕ ಕೆಒ ಶಿವಣ್ಣ ಮಾತನಾಡಿ, ಬುಡಕಟ್ಟು ಸಮುದಾಯ ಹಿನ್ನೆಲೆಯ ಕಲೆಗಳಾದ ಗೊರವರ ಕುಣಿತ, ಕೋಲಾಟ, ಸಾಂಪ್ರದಾಯಿಕ ಸೋಬಾನೆ ಪದಗಳು, ತಮಟೆ ವಾದನ, ಉರುಮೆ ವಾದನ, ಖಾಸಬೇಡರ ಪಡೆ, ಪಂಜು ನುಂಗುವ ಕುಣಿತ, ದೇವರ ಎತ್ತುಗಳ ಕಿಲಾರಿ ಕುಣಿತ, ದಾಸಯ್ಯನ ಶಂಕು ಖಜಾಟೆ, ಚೂರು ಬೆಲ್ಲ ಮಣೆವು ಕುಣಿತ ಸೇರಿದಂತೆ ಮುಂತಾದ ಅನೇಕ ಕಲೆಗಳು ಅಳಿವಿನ ಅಂಚಿನಲ್ಲಿರುವುದರಿಂದ ಇಂತಹ ವಿಭಿನ್ನ ಸಂಸ್ಕೃತಿಯ ಕಲೆಗಳನ್ನು ಕಾಪಾಡಬೇಕಿದೆ. ಅಲ್ಲದೆ ಪಠ್ಯಕ್ರಮದಲ್ಲಿ ಇಂತಹ ಮೂಲ ಕಲೆಗಳನ್ನು ಸೇರಿಸಿ ಮಕ್ಕಳಿಗೆ ಕಲಾ ಸಂಸ್ಕೃತಿಯನ್ನ ಪರಿಚಯಿಸಬೇಕು ಎಂದು ತಿಳಿಸಿದರು. ಕೆಂಚಪ್ಪ ಮತ್ತು ತಂಡ ಉರುಮೆ ಕಲಾ ಪ್ರದರ್ಶನ, ತಮಟೆ ಸಿದ್ದಪ್ಪ ಮತ್ತು ತಂಡ ಭರತನಾಟ್ಯ, ಹರ್ಷಿತಾ ಮತ್ತು ತಂಡ ಸುಗಮ ಸಂಗೀತ ಗಾಯನ, ಖಾಸಿಂ ಅಲಿ ಜಾನಪದ ಗೀತೆ, ಎಂ ನುಂಕೇಶ್ ಮತ್ತು ತಂಡ ವೀರಗಾಸೆ, ಭರಮಸಾಗರ ಬಸವರಾಜ ವಚನ ಸಂಗೀತ, ಕೆಒ ಶಿವಣ್ಣ ತಂಡ ಸೇರಿದಂತೆ ಹಲವು ಕಲಾ ತಂಡಗಳು ತಮ್ಮ ಕಲೆಯನ್ನ ಪ್ರದರ್ಶಿಸಿದರು. ಕಾರ್ಯಕ್ರಮದಲ್ಲಿ ಸಪ್ತಸ್ವರ ಸಾಂಸ್ಕೃತಿಕ ಸಂಸ್ಥೆ ಅಧ್ಯಕ್ಷ ರಾಮದಾಸ್, ಕಾರ್ಯದರ್ಶಿ ಗುಂಡಮ್ಮ, ಮುಖಂಡರಾದ ಗೋಪಾಲನಾಯಕ, ಪಂಪಾಪುರ ಜಯಣ್ಣ, ಜಂಡಿಗ ತಿಪ್ಪಯ್ಯ, ಒಗ್ಗಾಲಿ ತಿಪ್ಪೇಸ್ವಾಮಿ, ಚೇರ್ಮನ್ ಬೋರಯ್ಯ, ಟೇಲರ್ ತಿಪ್ಪೇಸ್ವಾಮಿ, ಹರಿಪ್ರಸಾದ್, ಗಿಡ್ಡಬೊಣ್ಣ, ಗುಂಡಯ್ಯ, ಕಲಾವಿದರಾದ ಅಭಿಷೇಕ್, ಶಿವಕುಮಾರ್ ಮಲ್ಲೂರಹಳ್ಳಿ, ಗಾಯಕ ಅಮುಕುಂದಿ ಗಂಗಾಧರ ಸೇರಿದಂತೆ ಮುಂತಾದವರು ಭಾಗವಹಿಸಿದ್ದರು.